ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ತಮಗೆ ಆತ್ಮೀಯ ಸ್ವಾಗತ.
ನಮಸ್ತೆ ಮೇಡಮ್.
ಸರ್, ಮೊದಲಿಗೆ ಆಯುರ್ವೇದದ ಪ್ರಕಾರ ಎರೆಕ್ಟೈಲ್ ಡಿಸ್ಫಂಕ್ಷನಿಂಗ್ ಅಂದರೆ ಏನು?
ಈಗ Erectile Dysfunction ಅಂದರೆ ಇದರದ್ದು ಡೆಫಿನಿಷನ್ ಪ್ರಕಾರ ಹೋದರೆ ಒಂದು ಲೈಂಗಿಕ ಸಂಭೋಗ ಮಾಡೋದಕ್ಕೆ ಅಸಮರ್ಥವಾಗಿರೋರನ್ನ Erectile Dysfunction ಇದೆ ಅಂತ ಹೇಳ್ತೀವಿ. ಅದಕ್ಕೆ ಹಲವಾರು ಬೇರೆ ಬೇರೆ ಕಾರಣಗಳಿದೆ. ಇವಾಗ ಆಯುರ್ವೇದ ಏನು ಹೇಳುತ್ತೆ ಅಂದರೆ ತ್ರಯ ಉಪಸ್ತಂಭಕಗಳು ಅಂತ, 3 basic necessities of life ಅಂತ. ಅದರಲ್ಲಿ ಒಂದು ಆಹಾರ ಮಾಡೋದು, ಇನ್ನೊಂದು ಸುಸ್ತಾದಾಗ ನಿದ್ದೆ ಮಾಡೋದು, ಮೂರನೇದು ಅಬ್ರಹ್ಮಚರ್ಯ ಅಂತ, ಸೆಕ್ಷುವಲ್ ಇಂಟರ್ಕೋರ್ಸ್ ಅಂತ. ಈ ತ್ರಯ ಉಪಸ್ತಂಭ 3 ಪಿಲ್ಲರ್ಸ್ ಹಾಗೆ. ಸೊ ಒಂದು ತ್ರೀ ಪಿಲ್ಲರ್ ಟೇಬಲ್ ಮೇಲೆ ಹೆಂಗೆ ಅದು ಬೇಸ್ ನಿಂತ್ಕೊಳ್ಳುತ್ತೆ, ಹಾಗೆ ಈ ಲೈಂಗಿಕ ಸಂಭೋಗನೂ ಮಾಡೋಕ್ಕಾಗದೇ ಇದ್ದರೆ ಒಂದು ಹ್ಯೂಮನ್ ಕಾರ್ಡಿನಲ್ ನೀಡ್, ಮನುಷ್ಯನಿಗೆ ಬೇಕಾಗಿರೋ ನೀಡ್ಸ್ ಕಂಪ್ಲೀಟಾಗಿ ಫುಲ್ಫಿಲ್ ಆಗಲ್ಲ. ಅವಾಗ ಅದು ಒಂದು ಫ್ಯಾಮಿಲಿ ಸಮಸ್ಯೆಗಳಲ್ಲಿ ದೊಡ್ಡ ಕಾರಣ ಆಗುತ್ತೆ. ಒಂದು ಮ್ಯಾರೇಜ್ ಬ್ರೇಕ್ ಡೌನ್ ಅನ್ನೋದಕ್ಕೆ ಈ ಒಂದು Erectile Dysfunction ಒಂದು ದೊಡ್ಡ ಕಾರಣ. ಈ Erectile Dysfunction ಅಂದರೆ ಈ Erectile Dysfunction ಇವಾಗ ಸಾಧಾರಣವಾಗಿ ಗಂಡಸರು 40 ವರ್ಷದ ಮೇಲೆ ಜಾಸ್ತಿ ಆಗ್ತಾ ಹೋಗುತ್ತೆ. ಇವಾಗ ಸ್ಟ್ಯಾಟಿಸ್ಟಿಕ್ಸ್ ಏನು ಹೇಳುತ್ತೆ ಅಂದರೆ 50% ಗಂಡಸರು 40 ಮೇಲೆ Erectile Dysfunction ಕಂಪ್ಲೇಂಟ್ ಮಾಡ್ತಾರೆ. ಇದು 70%ವರೆಗೂ ಜಾಸ್ತಿ ಆಗ್ತಾ ಹೋಗುತ್ತೆ ವಯಸ್ಸಾಗ್ತಾ ಇರಂಗೆ. ಸಾಧಾರಣ ಒಂದು 50 ವರ್ಷದ ಗಂಡಸಿಗೆ ಒಂದು ಗಂಡಸು ಗ್ರೂಪಲ್ಲಿ 60%ವರೆಗೂ Erectile Dysfunction ಪ್ರಾಬ್ಲಮ್ ಬರುತ್ತೆ. ಅದೇ 70 ವರ್ಷದ ಹತ್ತಿರ ಹೋಗ್ತಾ ಇರಂಗೆ ಇನ್ನೂ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಈ Erectile Dysfunction ಇದರಲ್ಲಿ ಈ ಸ್ಟ್ಯಾಟಿಸ್ಟಿಕ್ಸು ಹಳೆ ಕಾಲದಲ್ಲಿ ಬೇರೆ ರೀತಿ ಇರ್ತಾ ಇತ್ತು. 60-70ವರೆಗೂ ಸೆಕ್ಷುವಲ್ ಆ್ಯಕ್ಟಿವ್ ಸ್ವಲ್ಪ ಚೆನ್ನಾಗಿರ್ತಾ ಇತ್ತು. ಇವಾಗ ಇನ್ನೂ ಕಮ್ಮಿ ಆಗ್ತಾ ಹೋಗ್ತಾ ಇದೆ ಇದು. ಸೊ ಈ Erectile Dysfunction ಆಗೋದ್ರಿಂದ ಗಂಡ ಹೆಂಡತಿ ಮಧ್ಯದಲ್ಲಿ ಸಾಕಷ್ಟು ಸಮಸ್ಯೆಗಳು ಬಂದ್ಬಿಡುತ್ತೆ. ಎಸ್ಪೆಷಲಿ ಹೆಂಡ್ತೀರು ಇನ್ನೂ ಒಂದು 5-10 ವರ್ಷ ಕಮ್ಮಿ ಇರ್ತಾರೆ. ಸೊ ಎರೆಕ್ಷನ್ ಸರಿಗ ಆಗದೆ ಇರೋದ ಕಾರಣದಲ್ಲಿ ತುಂಬ ಫ್ಯಾಮಿಲಿ ಪ್ರಾಬ್ಲಮ್ಸು ಆಗೋಕ್ಕೆ ಸಾಧ್ಯತೆ ಇದೆ.
ಇದ್ರಲ್ಲಿ ನಮ್ಮ ಹೆಲ್ತ್ ಕೇರ್ ಫೀಲ್ಡಲ್ಲಿ ಒಬ್ಬರೇ ಡಾಕ್ಟ್ರ್ ಇದನ್ನು ಮ್ಯಾನೇಜ್ ಮಾಡೋದು ತುಂಬ ಕಷ್ಟ.
ಓಕೆ.
ಸೊ ಹೆಲ್ತ್ ಟೀಮ್ಸ್ ಅಂತ ಒಟ್ಟಿಗೆ ಬರ್ತೀವಿ ನಾವು.
ಹ್ಞೂ ಹ್ಞೂ
ಯಾರ್ಯಾರು ಕೆಲವು ಸಲ ಇದು ನಮ್ಮ ಆಯುರ್ವೇದಿಕ್ ತಜ್ಞರು, ಮಾಡರ್ನ್ ಡಾಕ್ಟರ್ಸು, ಹಿಸ್ಟ್ರಿ ಟೇಕಿಂಗ್ ನರ್ಸ್ಗಳು, ಸೈಕಾಲಜಿಸ್ಟು, ಸೈಕ್ಯಾಟ್ರಿಸ್ಟ್ಗಳು, ಅದ್ರ ಜೊತೆಗೆ ಬೇರೆ ಬೇರೆ ಕೌನ್ಸಿಲರ್ಸು, ರೇಡಿಯಾಲಜಿಸ್ಟು, ಎಲ್ರದ್ದು ಒಂದು ಇಂಟರ್ ಡಿಸಿಪ್ಲಿನರಿ ಟೀಮ್ ಬೇಕಾಗುತ್ತೆ ಎರೆಕ್ಟೈಲ್ ಡಿಸ್ಫಂಕ್ಷನ್ನು ಸರಿ ಮಾಡೋದಕ್ಕೆ.
ಹ್ಞೂ
ಕೆಲವು ಸಲ ನಾವು ಸಾಕಷ್ಟು ಸೈಕ್ಯಾಟ್ರಿಸ್ಟ್ಗಳು ಸೆಕ್ಸಾಲಜಿಸ್ಟ್ ಆಗಿ ಕೆಲಸ ಮಾಡ್ತಾರೆ. ಸೊ ಅಲ್ಲಿ ನೋಡ್ಬೋದು ಹೆಂಗೆ ನಮ್ಮ ಆಯುರ್ವೇದದ ಪ್ರಕಾರನೂ, ನಮ್ಮ ಆಯುರ್ವೇದದಲ್ಲಿ ನಾವು ಇದನ್ನು ಟ್ರೀಟ್ ಮಾಡಬೇಕಾದ್ರೆ ದೈಹಿಕ ಹಾಗೂ ಮಾನಸಿಕ ಆ್ಯಂಗಲಿಂದನೂ ನಾವು ಟ್ರೀಟ್ ಮಾಡ್ತೀವಿ ಆಯುರ್ವೇದದಲ್ಲಿ. ಸೊ Erectile Dysfunction ಡೆಫಿನಿಷನ್ ಏನು? Erectile dysfunction ಡೆಫಿನಿಷನ್ ಏನಂದರೆ ಅನ್ಏಬಲ್ ಟು ಮೇಂಟೈನ್ ಎರೆಕ್ಷನ್ ಅಂತ. ಸಂಭೋಗ ಮಾಡೋ ಟೈಮಲ್ಲಿ ಒಂದು ಎರೆಕ್ಷನ್ ಮೇಂಟೈನ್ ಮಾಡದೇ ಇರೋದಕ್ಕೆ ಅದು ಕಾರಣ Erectile Dysfunction ಅಂತ ನಾವು ಒಂದು ಡೆಫಿನೇಷನ್ ಹೇಳ್ಬೋದು. ಕೆಲವು ಸಲ ಏನಾಗೋಗ್ಬಿಡುತ್ತೆ ಅಂದರೆ ಸ್ಟ್ರೆಸ್ಸು, ವರ್ಕ್ ಲೈಫ್ ಸ್ಟ್ರೆಸ್ ಇರುತ್ತೆ, ಅಥವಾ ಬೇರೆ ಫೈನಾನ್ಷಿಯಲ್ ಪ್ರಾಬ್ಲಮ್ಸ್ ಇರುತ್ತೆ, ಬೇರೆ ಅನಾರೋಗ್ಯ ಅದೆಲ್ಲ ಇರುತ್ತೆ. ಸೊ ಅದರಿಂದ ಎರೆಕ್ಷನ್ ಆಗ್ತಾ ಇರಲ್ಲ. ಬಟ್ ಇದಕ್ಕೆ ಒಂದು ಟೈಮ್ ಡ್ಯೂರೇಷನ್ ಅಂತ ಸೇರಿಸ್ತಾರೆ. 6 ತಿಂಗಳವರೆಗೂ ನೀವು ಏನು ಮಾಡಿದ್ರೇನು ಇದು ಆಗ್ತಾ ಇಲ್ಲ ಅಂದರೆ ಡಾಕ್ಟ್ರನ್ನ ಮೀಟ್ ಮಾಡಬೇಕು ಅಂತ. So 6 months duration unable to hold erection, intercourse ಮಾಡೋಕ್ಕಾಗದೇ ಇರೋ ಸಿಚುವೇಷನ್ಗೆ Erectile Dysfunction ಅಂತ ಕರಿತೀವಿ ನಾವು.
ಹ್ಞೂ
ಸೊ ಇದು ಒಂದು ದೊಡ್ಡ, ಇದಕ್ಕೆ ಬೇರೆ ಬೇರೆ ಕಾರಣಗಳೇನೇನು ಅಂದರೆ, ಒಂದು ಈ ಕಾರ್ಡಿಯೋವ್ಯಾಸ್ಕ್ಯುಲರು, ಹಾರ್ಟ್ ಪ್ರಾಬ್ಲಮ್ಸು ಮತ್ತು ಎರೆಕ್ಟೈಲ್ ಡಿಸ್ಫಂಕ್ಷನ್ಗೆ ದೊಡ್ಡ ಕನೆಕ್ಷನ್ ಇದೆ
ಹ್ಞೂ ಹ್ಞೂ
ಹಾರ್ಟ್ಗೆ ಮತ್ತು ಎರೆಕ್ಷನ್ ಡಿಸ್ಫಂಕ್ಷನ್ಗೆ.
ಓಕೆ, ಅದು ಹೇಗೆ ಸರ್? ಹೃದಯಕ್ಕೂ ಈ Erectile Dysfunction ಸಮಸ್ಯೆಗೂ ಹೇಗೆ ಸಂಬಂಧ ಇದೆ?
ಹೌದು, ಹೆಂಗೆ ಅಂದರೆ ಈ ಹೃದಯಕ್ಕೆ ಮತ್ತು ಎರೆಕ್ಷನ್ಗೆ ಸಮಸ್ಯೆ ಏನು ಅಂದರೆ, ಇದು ಸಿಮಿಲಾರಿಟೀಸ್ ಏನು ಅಂದರೆ, ಈ ಬ್ಲಡ್ ವೆಸಲ್ಸು ಹಾರ್ಟಿಗೆ, ಕೊರೋನರಿ ಆರ್ಟ್ರೀಸ್ ಹೆಂಗೆ ಹಾರ್ಟ್ ಮಸಲ್ಸ್ಗೆ ಬ್ಲಡ್ ಸಪ್ಲೈ ಮಾಡುತ್ತೆ, ಹಾಗೆ ಅದೇ ಡಯಾಮೀಟರ್ ಸೈಜು ಬ್ಲಡ್ ವೆಸಲ್ಸು ಪೆನಿಸ್ಗೂ ಸಪ್ಲೈ ಮಾಡುತ್ತೆ.
ಸೊ ಯೂಶಲಾಗಿ ಏನಾಗುತ್ತೆ ಅಂದರೆ, ಅಥಿರೋಸ್ಕ್ಲಿರೋಸಿಸ್ ಅಂತ ಕರಿತೀವಿ ನಾವು. ಅಹಿತ ಆಹಾರ ವಿಹಾರಗಳು ಮಾಡೋದ್ರಿಂದ ರಕ್ತದಲ್ಲಿ ಪ್ಲೇಕ್ ಅಂಶಗಳು ಜಾಸ್ತಿ ಆಗ್ತಾ ಹೋಗುತ್ತೆ.
ಓಕೆ.
ಇತ್ತೀಚೆಗೆ ತುಂಬ ಈ ಹಾರ್ಟ್ ಅಟ್ಯಾಕ್ಸು ಅದೆಲ್ಲ ತುಂಬ ನೋಡ್ತಾ ಇದ್ದೀರಾ.
ಹ್ಞೂ ಹ್ಞೂ
ಅದಕ್ಕೆ ಎರೆಕ್ಷನ್ಗೆ ಸಾಕಷ್ಟು ಕನೆಕ್ಷನ್ ಇದೆ.
ಓಕೆ.
ಸ್ಟ್ಯಾಟಿಸ್ಟಿಕ್ಸ್ ಏನು ಹೇಳುತ್ತೆ ಅಂದರೆ ಮುಂದೆ ಹೇಳ್ತೀನಿ ನಾನು.
ಹ್ಞೂ
ಸೊ ಈ ಅಥಿರೋಸ್ಕ್ಲಿರೋಸಿಸ್ಸು ದೇಹಕ್ಕೆ ಎಫೆಕ್ಟ್ ಆದಾಗ ಫಸ್ಟು ಎಲ್ಲ ದೇಹದಲ್ಲಿರೋ ಸ್ಮಾಲ್ ಆರ್ಟ್ರೀಸ್ನ ಎಫೆಕ್ಟ್ ಮಾಡುತ್ತೆ, ಆಮೇಲೆ ಮೀಡಿಯಮ್ ಸೈಜು, ಆಮೇಲೆ ದಪ್ಪಕ್ಕಿರೋ ಆರ್ಟ್ರೀಸ್ನ ಎಫೆಕ್ಟ್ ಮಾಡುತ್ತೆ. ಸೊ ಇನಿಷಿಯಲ್ ಆಗಿ ಏನಾಗುತ್ತೆ ಅಂದರೆ, ಈ ಪೆನಿಸಲ್ಲಿರೋ ಆರ್ಟ್ರೀಸು ಈ ಕೊರ್ನರಿ ಆರ್ಟ್ರೀಸ್ಗಿಂತ ಸ್ವಲ್ಪ ಡಯಾಮೀಟ್ರಲ್ಲಿ ಚಿಕ್ಕದು.
ಹ್ಞೂ
ಸೊ ಎರೆಕ್ಷನ್ ಸಮಸ್ಯೆಗಳು ಹಾರ್ಟ್ ಪ್ರಾಬ್ಲಮ್ಸ್ಗಿಂತ ಮೊದಲು ಬರುತ್ತೆ.
ಓಕೆ.
ಜನರಲ್ ಆಗಿ ಇವಾಗ ಗಂಡಸರಿಗೆ ಎರೆಕ್ಷನ್ಸು ಆಗ್ತಾ ಇಲ್ಲ, ತೊಂದರೆಗಳಾಗ್ತಾ ಇದೆ ಅಂದರೆ ಒಂದು ಎಕ್ಸ್ಪೆಕ್ಟ್ ಮಾಡಿ ಒಂದು 5 ವರ್ಷದಲ್ಲಿ ಒಂದು ಕೊರೋನರಿ ಸಮಸ್ಯೆ ಬರಬಹುದು ಅಂತ ಮುನ್ಸೂಚನೆ ಇದು.
ಅದು ಒಂದು ಮುನ್ಸೂಚನೆಯಾಗೂ ಕೂಡ. ಓಕೆ.
ಸೊ ಇವಾಗ ಸೆಕ್ಷುಯಲ್ ಇಂಟರ್ಕೋರ್ಸ್ಗೂ ಹಾರ್ಟ್ಗೂ ಏನು ಸಮಸ್ಯೆ ಅಂದರೆ ಇದೆ.
ಹ್ಞೂ ಹ್ಞೂ
ಹಾಗೂ ಇದ್ರ ಜೊತೆ ಈ ಹಾರ್ಟ್ ಜೊತೆಗೆ ಬೇರೆ ಬೇರೆ ಸಮಸ್ಯೆಗಳು ಇದೆ ಎರೆಕ್ಟೈಲ್ ಡಿಸ್ಫಂಕ್ಷನ್ಗೆ. ಒಂದು ಈ ಕೊಲೆಸ್ಟ್ರಾಲ್ಗಳು, ಅದು ಲೋ ಡೆನ್ಸಿಟಿ ಕೊಲೆಸ್ಟ್ರಾಲ್ಸು ಇದೆಲ್ಲ ಸ್ವಲ್ಪ ಜಾಸ್ತಿ ಆದಾಗ, ಇನ್ನು ರಕ್ತ ತಿಕ್ಕಾದಾಗ ರಕ್ತ ಸಂಚಾಲನೆ ಎಫೆಕ್ಟ್ ಆಗುತ್ತೆ.
ಹ್ಞೂ
ಒಂದು ಜನರಲ್ ಎರೆಕ್ಷನ್ ಆಗಬೇಕು ಅಂದರೆ ಅದಕ್ಕೆ ರಕ್ತ ಸಂಚಾಲನೆ ಚೆನ್ನಾಗಿರಬೇಕು.
ಹ್ಞೂ ಹ್ಞೂ
ಎರಡನೇದು ನರ್ವಸ್ ಸಪ್ಲೈ ಕರೆಕ್ಟಾಗಿರಬೇಕು, ಹಾರ್ಮೋನ್ಸ್ ಎಲ್ಲ ಕರೆಕ್ಟಾಗಿರಬೇಕು, ಅದು ಫಿಸಿಕಲ್ ಸ್ಟ್ರಕ್ಚರ್, ಆ ಸ್ಕಿನ್ನು ಅದ್ರ ಮೇಲೆಲ್ಲ ಏನೂ ಸಮಸ್ಯೆಗಳಿರಬಾರ್ದು.
ಹ್ಞೂ ಹ್ಞೂ.
ಇವೆಲ್ಲ ಕರೆಕ್ಟಾಗಿತ್ತು ಅಂದರೆ ಎರೆಕ್ಷನ್ ಕರೆಕ್ಟಾಗಿರುತ್ತೆ. ಸೊ ಹಲವಾರು ಕಾರಣಗಳಿದೆ. ಇದರಲ್ಲಿ ನಾನು ಕೆಲವು ಹೇಳಿದ್ದು ಫಿಸಿಕಲ್ ಕಾಸಸ್, ಆರ್ಗ್ಯಾನಿಕ್ ಕಾಸಸ್ ಅಂತ ಕರಿತೀವಿ ಇದಕ್ಕೆ. ಆರ್ಗ್ಯಾನಿಕ್ ಕಾಸಸ್ಸಲ್ಲಿ ರಕ್ತ ತಿಕ್ಕಾಗೋದು, ಆಮೇಲೆ ಬ್ಲಡ್ ಪ್ರೆಷರ್ ಬರೋದು, ಡಯಾಬಿಟೀಸ್ ಬರೋದು, ಅಥವಾ ಹಾರ್ಟ್ ಬ್ಲಡ್ ಸರ್ಕ್ಯುಲೇಷನ್ ಎಫೆಕ್ಟ್ ಆಗೋದು.